ನಿಮಗೆ ಗೊತ್ತಿರೋ ಹಾಗೆ ಬರ್ಗರ್ಸ್ನ ನಾವು ಜಂಕ್ ಫುಡ್ ಅಂತೀವಿ. ಆದರೆ ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ನಾನು ನಿಮಗೆ ಈ ವೆಜ್ ಬರ್ಗರ್ ಹೇಳ್ಕೊಡ್ತೀನಿ. ಇದರಲ್ಲಿ ಅವಕಾಡೋ ಮತ್ತು ಸ್ವೀಟ್ ಪೊಟ್ಯಾಟೋಸ್ ಇದೆ. ಇದರಲ್ಲಿ ಪ್ರೋಟೀನ್ಸ್ ಮತ್ತು ಫೈಬರ್ಸ್ ತುಂಬ ಇರುತ್ತೆ. ಬನ್ನಿ ಇದನ್ನು ಶುರು ಮಾಡೋಣ. ಸ್ವೀಟ್ ಪೊಟ್ಯಾಟೊ ಅವಕಾಡೋ ಬರ್ಗರ್ ಮಾಡೋದಕ್ಕೆ ನಿಮಗೆ ಬೇಕು ಬನ್ಸ್, ಅವಕಾಡೋ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, oats, mayonnaise, flax seed meal, walnuts cut ಮಾಡ್ಕೊಂಡಿದ್ದೀನಿ ಮತ್ತು ಲೆಟಸ್. ಚಿಕ್ ಪೀಸ್ನ ಬೇಯಿಸ್ಕೊಂಡಿದ್ದೀನಿ, ನೀರು ತೆಕ್ಕೊಂಡಿದ್ದೀನಿ. ಸ್ವೀಟ್ ಪೊಟ್ಯಾಟೊ ನೀರು ತೆಕ್ಕೊಂಡಿದ್ದೀನಿ ಬೇಯಿಸ್ಕೊಂಡು, ಈರುಳ್ಳಿ, ಆನಿಯನ್ ಪೌಡರ್, ಸೋಯಾ ಸಾಸ್ ಮತ್ತು ವಾಸಿಸ್ಟರ್ ಸೋಯಾ ಸಾಸ್. ಪ್ಯಾಟಿಸ್ ಮಾಡೋದಕ್ಕೆ ಬರ್ಗರ್ಗೆ ಮೊದಲಿಗೆ ಸ್ವೀಟ್ ಪೊಟ್ಯಾಟೊ ತೊಗೊಳ್ಳಿ, ಬೇಯಿಸ್ಕೊಂಡು ನೀರು ತೆಕ್ಕೊಂಡಿದ್ದೀನಿ ಒಂದು ಗ್ರೈಂಡರ್ನಲ್ಲಿ. ಮತ್ತು ಚಿಕ್ ಪೀಸ್ ಇದು ಕೂಡ ಬೆಂದಿದೆ. ಸ್ವೀಟ್ ಪೊಟ್ಯಾಟೊ ಪೂರ್ತಿ ಹಾಕ್ಕೊಳ್ಳಿ. ನಾನು ಇದನ್ನು ಬೇಯಿಸ್ಕೊಂಡಿದ್ದೀನಿ, ಇದನ್ನು ಬೇಕಿದ್ರೆ ಬೇಕ್ ಮಾಡ್ಕೋಬೋದು. ಸೋಯಾ ಸಾಸ್ ಹಾಕ್ಕೊಳ್ಳಿ, ಈರುಳ್ಳಿ, ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ ಮಿಕ್ಸಿಲಿ. ಚಿಕ್ಪಿ ಮತ್ತು ಪೊಟ್ಯಾಟೊ ಈಗ ಚೆನ್ನಾಗಿ ಗ್ರೈಂಡ್ ಆಗಿದೆ. ಈ ಮಿಕ್ಸ್ಚರ್ನ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಬೌಲ್ನಲ್ಲಿ ಡ್ರೈ ಇಂಗ್ರೀಡಿಯೆಂಟ್ಸ್ ಪೂರ್ತಿ ತೊಗೊಳ್ಳಿ. Oats, flax seed meal, crushed walnuts ಮತ್ತು ಈರುಳ್ಳಿ ಪುಡಿ. ಇದಕ್ಕೆ ಗಾರ್ಲಿಕ್ ಪೌಡ್ರ್ ಕೂಡ ಹಾಕೋಬೋದು, ನಿಮ್ಮ ರುಚಿಗೆ ತಕ್ಕಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಈ ಡ್ರೈ ಮಿಕ್ಸ್ಚರ್ಗೆ ನಾವು ಮಾಡ್ಕೊಂಡಿರೋ ಹಿಟ್ಟನ್ನು ಹಾಕ್ಕೊಳ್ಳೋಣ. ನಾವು ಗ್ರೈಂಡ್ ಮಾಡ್ಕೊಂಡವಲ್ಲ ಪೊಟ್ಯಾಟೊ ಮತ್ತು ಚಿಕ್ ಪೀಸ್ ಮಿಕ್ಸ್ಚರ್ನ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹಿಟ್ಟು ಇದು ರೆಡಿಯಾಗಿದೆ. ಈಗ ಇದನ್ನು ಪ್ಯಾಟಿಸ್ ಥರ ಮಾಡ್ಕೊಳ್ಳೋಣ. ಈ ರೀತಿ ಫ್ಲ್ಯಾಟ್ ಮಾಡ್ಕೊಳ್ಳಿ.
ನಾವಿವಾಗ ಮಾಡ್ತಿರೋ ಈ ಪ್ಯಾಟಿಸ್ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಹೆಲ್ದಿ. ಬರ್ಗರ್ಗೆ ಬೇಕಾದ ಪ್ಯಾಟಿಸ್ ರೆಡಿಯಾಗಿದೆ. ಇದನ್ನು ಈಗ ರೋಸ್ಟ್ ಮಾಡ್ಕೊಳ್ಳೋಣ. ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ತಗೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಇದ್ರ ಮೇಲೆ ಇಟ್ಕೊಳ್ಳಿ. ಒಂದು ಎರಡು ಮೂರು ನಿಮಿಷದ ತನಕ ಫ್ರೈ ಆಗಲಿ. ಎರಡೂ ಕಡೆ ಆಗಬೇಕು ಗೋಲ್ಡನ್ ಬ್ರೌನ್. ಪ್ಯಾಟಿಸ್ ಈಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ತೆಕ್ಕೊಳ್ಳಿ. ಫ್ಲೇಮ್ ಆಫ್ ಮಾಡಿಕೊಂಡು ಇದನ್ನು ಪೇಪರ್ ಮೇಲೆ ಇಟ್ಕೊಳ್ಳಿ. ಈಗ ಬರ್ಗರ್ನ ಅರೇಂಜ್ ಮಾಡೋಣ. ಬನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಎರಡು ಭಾಗವಾಗಿ, ಎರಡನ್ನು. ಮೊದಲಿಗೆ ಮಯೋನೀಸ್ ತಗೊಳ್ಳಿ, ಈ ರೀತಿ ಲೇಯರ್ ಮಾಡ್ಕೊಳ್ಳಿ. ಮಯೋನೀಸ್ ಲೇಯರ್ ಎಲ್ಲ ಹಾಕಿದ್ಮೇಲೆ ಲೆಟೀಸ್ ಲೀಫ್ ತಗೊಳ್ಳಿ. ಜಾಸ್ತಿ ಇಟ್ಕೊಂಡಷ್ಟು ಚೆನ್ನಾಗಿರುತ್ತೆ. ನಾನು ಎರಡೆರಡು ಇಡ್ತಿದ್ದೀನಿ. ಈರುಳ್ಳಿ ಸ್ಲೈಸಸ್ ಇಟ್ಕೊಳ್ಳಿ. ಇದರ ಮೇಲೆ ಅವಕಾಡೋ ಈ ರೀತಿ ಇಟ್ಕೊಳ್ಳಿ. ಪ್ಯಾಟಿಸ್ನ ಇಟ್ಕೊಳ್ಳಿ ಇದ್ರ ಮೇಲೆ, ಅವಕಾಡೋ ಮೇಲೆ ಈ ರೀತಿ. ಇನ್ನೊಂದು ಸೈಡು ಬನ್ಗೆ ಮಯೋನೀಸ್ ಹಾಕೊಳ್ಳಿ. ಮೇಲ್ಗಡೆ ಈ ರೀತಿ ಹರಡ್ಕೊಳ್ಳಿ. ನಿಮಗೆ ಮಯೋನೀಸ್ ಇಷ್ಟ ಇಲ್ಲ ಅಂದರೆ ಇದನ್ನು ಬಿಟ್ಬಿಡ್ಬೋದು. ಈ ರೀತಿ ಮೇಲ್ಗಡೆ ಇಟ್ಕೊಳ್ಳಿ. ಬರ್ಗರ್ ಈಗ ರೆಡಿಯಾಗಿದೆ. ಇದು ಕ್ರಿಸ್ಪಿಯಾಗಿ ಮತ್ತು ತುಂಬ ರುಚಿಕರವಾಗಿದೆ. ಇದರಲ್ಲಿರೋ ಓಟ್ ಮೀಲ್ಸ್, ರಾ ವಾಲ್ನಟ್ಸ್ ಮತ್ತು ಫ್ಲ್ಯಾಕ್ಸ್ ಸೀಡ್ ಮೀಲ್ಸಿಂದ ತುಂಬ ನ್ಯೂಟ್ರಿಷನ್ ಸಿಗುತ್ತೆ. ಇದನ್ನು ನೀವು ಫ್ರಿಡ್ಜಲ್ಲಿ ಇಟ್ಟರೆ ಒಂದು ವಾರದ ತನಕ ಚೆನ್ನಾಗಿರುತ್ತೆ. ಇದನ್ನು ತುಂಬ ಚೆನ್ನಾಗಿ ರುಚಿಕರವಾಗಿ ಮಾಡ್ಕೋಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ.